ಯುವಕರು, ಸಮಾಜದ ಚಿಂತಕರು ಆಗಿರ್ತಕ್ಕಂಥ ಚೇತನ್ ಸರ್ ಅವರೇ, ತಾಲೂಕಿನ ಕಾನೂನು ಒಂದು ವ್ಯವಸ್ಥೆಯನ್ನ ಬಹಳ ಸುಭದ್ರವಾಗಿ ಮುನ್ನಡೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥ ಡಿ ಎಸ್ ಪಿ ಮೇಡಮ್ ಆದಂಥ ಮನೀಷಾ ಮೇಡಮ್ ಅವರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತಕ್ಕಂಥ ನಮ್ಮ ಹಿರಿಯರು ಆದಂಥ ಗೋಪಾಲಣ್ಣವರೇ, ಅರವಿಂದ್ ಅವರೇ, ನಮ್ಮ ಇ ಒ ಸಾಹೇಬ್ರೆ, ನಮ್ಮ ವಿಜಯಣ್ಣವರೇ, ಮನೆಂಟಣ್ಣವರೇ, ಮಂಜುಳಕ್ಕನವರೇ ಮತ್ತು ಇಲ್ಲಿ ವಿಜಯಕುಮಾರ್ ಅಣ್ಣವರೇ, ನಾರಾಯಣಸ್ವಾಮಣ್ಣವರೇ, ನಮ್ಮ ಎರಡೂ ಪಂಚಾಯತ್ಗಳಿಂದ ಬಂದಿರತಕ್ಕಂಥ ಗೌರವಾನ್ವಿತ ಅಧ್ಯಕ್ಷರುಗಳೇ ಮತ್ತು ವೇದಿಕೆಯ ಅಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ಸುಬ್ಬಣ್ಣವರೇ, ನನ್ನ ವಕೀಲ ಮಿತ್ರರಾಗಿರ್ತಕ್ಕಂಥ ನಮ್ಮ ವೆಂಕಟೇಶ್ ಅವರೇ, ಇನ್ನೂ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ವೇದಿಕೆ ಒಂದು ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರೇ, ಎಲ್ಲ ಆತ್ಮೀಯರೇ, ಮುಖ್ಯವಾಗಿ ವಿಶೇಷವಾಗಿ ಈ ಕಾರ್ಯಕ್ರಮ ನಡೀಬೇಕಾದ್ರೆ ಇದಕ್ಕೊಂದು ರೂಪರೇಷೆಗಳನ್ನು ಕೊಟ್ಟಿರ್ತಕ್ಕಂಥ ನಮ್ಮ ಅರಿವು ಭಾರತದ ಮುಖ್ಯಸ್ಥರಾಗಿರ್ತಕ್ಕಂಥ ನಮ್ಮ ಶಿವಪ್ಪನವರೇ, ರಾಮಕೃಷ್ಣ ಅವರೇ, ಬಾಲು ಅವರೇ ಮತ್ತು ಎಲ್ಲ ಸಮಸ್ತ ಮಂಜುನಾಥ್ ರೆಡ್ಡಿ ಅವರೇ, ಎಲ್ಲರೂ ಕೂಡ ನಮಸ್ಕರಿಸ್ತಾ, ಇದು ನಮ್ಮ ರಾಮಕೃಷ್ಣ ಅವ್ರು ಹೇಳ್ತಾ ಇದ್ರು, ಇದು ನಮ್ಮ ಕಾರ್ಯಕ್ರಮ, ನಮ್ಮ ಕಾರ್ಯಕ್ರಮ ಇದಕ್ಕೆ ನಾವು ಬಂದಿದ್ದು, ಇದು ನಮ್ಮ ಕಾರ್ಯಕ್ರಮ, ಅದು ಅದು ಎರಡನೇ ಮಾತಿಲ್ಲ. ಏನಂದ್ರೆ ಯಾವುದೋ ಒಂದು ದೇವಸ್ಥಾನದ ಒಂದು ಆ, ಭಕ್ತಾದಿಗಳು ಆ, ಇದಕ್ಕೆ ಶಬರಿಮಲೆಗೆ ಹೋಗ್ತಾ ಇದ್ರು ನಮ್ಮೂರಲ್ಲಿ, ಆ ಕಾರ್ಯದ ನಿಮಿತ್ತ ಹೋಗ್ಬೇಕು ಅಂತ ಹೇಳಿದ್ವಿ ವಿನಃ ಇನ್ನೇನ್ ಮಧ್ಯದಲ್ಲಿ ಹೋಗ್ಬಾರ್ದು ಅಂತ ಅಲ್ಲ. ಸೊ ಅನ್ಯತಾ ಭಾವಿಸಬಾರ್ದು ಅಂತ ಹೇಳ್ತಾ, ನಾನು ತುಂಬಾ ಶಿವಪ್ಪನಿಗೆ ನಾನು ಅಭಾರಿಯಾಗಿದ್ದೇನೆ. ಯಾಕಂದ್ರೆ ಮನುಷ್ಯ ಹುಡ್ತಾನೆ, ಹಿಂದೆಲ್ಲ ನಾಳ್ತಾನೆ. ನಾನು ಹುಟ್ಟಿದ್ದೀನಿ, ನಾನು ಸತ್ತೋಗ್ತೀನಿ ಅನ್ನೋದು ದೊಡ್ಡ ವಿಚಾರ ಅಲ್ಲ. ಹುಟ್ಟಿದ್ದೀವಿ, ಸತ್ತಿದ್ದೀವಿ, ಆದ್ರೆ ಬದುಕಿದ್ದಲ್ಲಿ ನಾವು ಸಮಾಜ ಏನ್ ಮಾಡಿದೀವಿ ಅಂತದ್ದು ಮಾತ್ರ ಉಳಿತಕ್ಕಂಥದ್ದು. ಸೊ ಯಾವ ಹಣನೂ ಎತ್ಕೊಂಡು ಹೋಗಲ್ಲ, ಯಾವ ಆಸ್ತಿ ಎತ್ಕೊಂಡು ಹೋಗೋದಲ್ಲ. ನಾವು ಏನ್ ಸಮಾಜಕ್ಕೆ ಒಂದಷ್ಟು ಕೊಡುಗೆ ಕೊಟ್ಟಿದ್ದೀವಿ, ಸಮಾಜಮುಖಿ ಕೆಲಸಗಳನ್ನ ಸಮಾಜಕ್ಕೆ ಬೇಕಾಗಿರೋದನ್ನ ಕೊಟ್ಟಿದ್ದೀವಿ, ಅದು ಯಾವತ್ತು ಕೂಡ ಸಮಾಜ ಆಗಿಸ್ತದೆ. ಆ ನಿಟ್ಟಿನಲ್ಲಿ ಸಾರ್ಥಕತೆ ಒಂದು ಕಾಣಬೇಕಾದ್ರೆ ಒಂದು ಮನಸ್ಸು ನಮ್ಮಲ್ಲಿ ಇರ್ಬೇಕು, ಸಮಾನತೆ ಒಂದು ಮನಸ್ಥಿತಿ. ನಾನು ಬೇಕು, ಪಕ್ಕದಲ್ಲಿ ನಾಲ್ಕಾರು ಜನ ಜೊತೆ ಬದುಕಬೇಕಂತ ಒಂದು ಮನಸ್ಸು ಇಟ್ಕೊಂಡು ಬಂದಾಗ ಒಂದು ಸಮಾಜವನ್ನು ನೋಡಿದ್ದೆ. ಸಂದರ್ಭದಲ್ಲಿ ಒಂದು ಪ್ರಕೃತಿ ಒಂದು ಶುದ್ಧವಾಗಿ ಕೂಡ ಇದು ಜಾತಿ ಅಂತ ದೇಶದಲ್ಲಿ ನಾವು ರೂಪಿಸ್ಕೊಂಡಿದ್ದೀವಿ. ಸೃಷ್ಟಿ ನಮ್ಮನ್ನ ಸೃಷ್ಟಿ ನಮ್ಮ ಭಗವಂತ, ಆ ಭಗವಂತ ನಮ್ಮನ್ನ ಸೃಷ್ಟಿ ಮಾಡಿದ್ರು ಕೂಡ ಈ ನಮ್ಮ ಸ್ವಾಗಿ ಈ ಜಾತಿ ಪದ್ಧತಿಯಲ್ಲೂ ಕೂಡ ನಾವು ಸೃಷ್ಟಿಸೋ ಒಂದು ಅರಾಜಕಗಳು ಈ ಸಮಾಜ ಆಗ್ತಾ ಇದೆ. ಅದಕ್ಕೆ ಒಂದು ಅವ್ಯವಸ್ಥೆಗಳನ್ನು ನಾವು ಆಚೆ ಬರಬೇಕು. ಯಾಕಂದ್ರೆ ಎಲ್ಲರೂ ಈ ಜಾತಿ ಅನ್ನತಕ್ಕಂಥ ಒಂದು ಹೆಸರನ್ನ ಮುಂದಿಟ್ಕೊಂಡು ಈ ಒಂದು ಸಮಾಜವನ್ನು ಒಡೆಯುವಂತ ಕೆಲಸಗಳು ಏನಾಗ್ತಾ ಇದೆ ಅದಾಗಬಾರ್ದು ಯಾವತ್ತೂ ಕೂಡ ಈ ಜಾತಿ ಪದ್ಧತಿ. ಯಾಕಂದ್ರೆ ಈ ಸಮಾಜದಲ್ಲಿ ಬಹಳಷ್ಟು ಎತ್ತರಕ್ಕೆ ಬೆಳೆದಿರ್ತಕ್ಕಂಥ ಒಂದು ಮಹನೀಯರ ಒಂದು ಇತಿಹಾಸ ಇವತ್ತು ನಾವು ನೋಡ್ತೀವಿ. ಅದ್ ಯಾವ ಅವ್ರಿಗೆ ಯಾವ್ದು ಕೂಡ ಜಾತಿಗಳು ಅಡ್ಡ ಬರ್ಲಿಲ್ಲ. ಉದಾಹರಣೆಗೆ ಬಿ ಆರ್ ಅಂಬೇಡ್ಕರ್ ಅವರು, ಬಿ ಆರ್ ಅಂಬೇಡ್ಕರ್ ಅವರ ಒಂದು ಜೀವನ ಚರಿತ್ರೆ ನಾವು ನೋಡಿದ, ಅವರು ಪಟ್ಟಂತ ಅಪಮಾನಗಳು, ಅವರು ಪಟ್ಟಂತ ಒಂದು ನೋವು, ಬಾರ್ತಕ್ಕ ಬದುಕಲೇಬಾರ್ದು ಅಂತಕ್ಕಂಥ ಅಪಮಾನಗಳನ್ನ ಪಡೆದಂತ, ಅದು ಕೂಡ ಅವೆಲ್ಲ ಕೂಡ ಒಂದು ಸಂವಿಧಾನ ಭವ್ಯ ಸ್ಥಾನವನ್ನು ಈ ದೇಶಕ್ಕೆ. ಒಂದು ಕಾಲದಲ್ಲಿ ಹೇಳಿದ್ರು, ಸ್ವಾತಂತ್ರ್ಯ ಸಂಗ್ರಾಮ ನಡೀಬೇಕಾದ್ರೆ ಯಾತಕ್ಕೆ ಭಾರತೀಯರಿಗೆ ಸ್ವಾತಂತ್ರ್ಯ ಒಂದು ಸಂವಿಧಾನವನ್ನು ರಚಿಸಿಕೊಳ್ಳ ಪ್ರಬುದ್ಧ ಭಾರತೀಯರು ಅಂದ್ರು. ಆದ ಒಂದು ಅದ್ಭುತವಾದಂತ ಒಂದು ಸಂವಿಧಾನವನ್ನು ರಚನೆ ಮಾಡುವ ಮೂಲಕ ಅಂಬೇಡ್ಕರ್ ಅವರು ಇಡೀ ಒಂದು ಸಾರಿದ್ರು. ಭಾರತೀಯರು ಯಾವತ್ತೂ ದಡ್ಡರ, ಭಾರತೀಯರು ಪ್ರಬುದ್ಧರು, ಅಂತಕ್ಕಂಥ ಸಂವಿಧಾನವನ್ನು ರಚಿಸಿಕೊಳ್ತಕ್ಕಂಥ ಪ್ರಬುದ್ಧರು ಅಂತಕ್ಕಂಥ ಒಂದು ಸಂವಿಧಾನ ರಚಿಸಿಕೊಳ್ಳುವ ಮೂಲಕ ಇಡೀ ವಿಶ್ವಕ್ಕೆ ಒಂದು ಸಂದೇಶವನ್ನು ಕೊಟ್ಟಂತವ್ರು ಬಿ ಆರ್ ಅಂಬೇಡ್ಕರ್ ಅವರು. ಬಿ ಆರ್ ಒಂದು ಚಿಂತನೆ ಏನಾಗ್ತಂದ್ರೆ, ಮನುಷ್ಯರಾಗಿ ಹುಟ್ಟಿದೀವಿ, ಮನುಷ್ಯರಾಗಿ ಬದುಕಲೇಬೇಕು. ಇವತ್ತು ನಾವು ಕೂಡ ಹೇಳ್ತೀವಿ, ಈ ಸಮಾಜ ಸರಿ ಇಲ್ಲ, ವ್ಯವಸ್ಥೆ ಸರಿ ಇಲ್ಲ ಅಂತ. ಅದು ನಮ್ಮ ತಪ್ಪು ಕಲ್ಪನೆ. ಸಮಾಜ ಸಮಾಜವಾಗೇ ಇದೆ, ಆದ್ರೆ ಸಮಾಜದಲ್ಲಿ ಬಾಳ್ತಾ ಇರ್ತಕ್ಕಂಥ ನಮ್ಮ ಮನಸ್ಸು ಸರಿ ಇಲ್ಲ. ಅಷ್ಟೇ ಇಂಥ ಎಷ್ಟೇ ಎಷ್ಟೇ ಕಾರ್ಯಕ್ರಮಗಳು ಮಾಡಿದ್ರು ಕೂಡ ಅದು ಯಾವುದು ಕೂಡ ಒಂದು ಅದಕ್ಕಿಂತ ಮೇಲಾಗಿ ಮೊದಲು ನಮ್ಮ ಮನಸ್ಥಿತಿಗಳು ಬದಲಾದ್ರೆ ಇಡೀ ವ್ಯವಸ್ಥೆನೇ ಬದಲಾಗ್ತದೆ. ಯಾಕಂದ್ರೆ ದೊಡ್ಡವರು ಒಂದ್ ಮಾತು ಹೇಳ್ತಾರೆ, ನಾವು ಅಂತೀವಿ. ಸೊ ಇವೆಲ್ಲ ಕೂಡ ಯಾಕೆ ಇರೋಷ್ಟೊಂದು ದಿವಸ ಕಾಲ ಒಂದು ಅರ್ಥಪೂರ್ಣವಾದಂತ ಒಂದು ಜೀವನ ನಡೆಸ್ಕೊಂಡು ಹೋಗ್ಬೇಕು ನಾವು. ಅವ್ರೊಂದ್ ದೊಡ್ಡವ್ರ ಒಂದ್ ಕಡೆ ಒಂದ್ ಮಾತು ಹೇಳ್ತಾರೆ, ಮನೆ ಇಲ್ಲಿ ಬಂದೆ ಸುಮ್ಮನೆ ಅಂತ. ನಮ್ಮ ಮನೆ ಇದಲ್ಲ, ಶಾಶ್ವತವಾದಂತ ಮನೆ ಮೇಲೆ ಇದೆ. ಇವತ್ತೆಲ್ಲ ನಾಳೆ ಅಲ್ಲಿ ಹೋಗ್ಬೇಕು. ಏನೋ ಒಂದಷ್ಟು ದಿವಸ ಇದ್ದು ಹೋಗೋದಕ್ಕೆ ಇಲ್ಲಿ ಬಂದಿದ್ದೀವಿ. ಇರೋದಷ್ಟು ದಿವಸ ನಾವೇನ್ ಮಾಡ್ಬೇಕು? ಸಮಾಜದ ಒಂದು ಒಳ್ಳೆ ಅನು ಅವಿನಾಭಾವ ಸಂಬಂಧ, ನೆರೆಹೊರೆಯವ್ರ ಜೊತೆಗೆ ಒಳ್ಳೆ ನಡೆ ನುಡಿ, ಒಳ್ಳೆ ಸಂಬಂಧಗಳನ್ನ ಬೆಳೆಸ್ಕೊಂಡು ನಾನು ಬದುಕ್ಬೇಕು, ನನ್ನ ಜೊತೆ ಇನ್ನ ನಾಲ್ಕಾರು ಜನ ಬದುಕ್ಬೇಕು, ಇಂಥ ಒಂದು ಮನಸ್ಥಿತಿಗಳನ್ನ ಇಟ್ಕೊಂಡು ನಾವು ಬದುಕಿದಾಗ ಸಮಾಜದಲ್ಲಿ ಒಂದು ಅರ್ಥಪೂರ್ಣವಾದಂತ ಒಂದು ಜೀವನ ನಡೆಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಬಿ ಆರ್ ಅಂಬೇಡ್ಕರ್ ಅವರು ಆಗ್ಬೋದು, ಇನ್ನ ಮಹಾನ್ ಚೇತನಗಳು ಈ ದೇಶದಲ್ಲಿ ಹುಟ್ಟು ಹೋಗಿದ್ದಾರೆ. ಅವರು ಒಂದು ಇತಿಹಾಸದ ಒಂದು ಪುಟಗಳನ್ನು ಯಾಕೆ ಸೇರಿದ್ದಾರೆ ಅಂತ ಹೇಳಿದ್ರೆ, ಅವರಲ್ಲಿ ಕ್ರಮಬದ್ಧವಾದಂತ ಒಂದು ಶಿಸ್ತಿತ್ತು. ಅವರ ಜೀವನದಲ್ಲಿ ಒಂದು ಕ್ರಮಬದ್ಧತೆಯನ್ನ ಅಳವಡಿಸಿಕೊಂಡು ತಮ್ಮಲ್ಲಿರ್ತಕ್ಕಂಥ ಒಂದು ಕ್ರಮಬದ್ಧತೆಯನ್ನ ಸಮಾಜಕ್ಕೆ ಕೊಟ್ರು. ನೋಡಿ, ಬದುಕು ಈ ರೀತಿ ಇರ್ತದೆ, ಬದುಕನ್ನು ಈ ರೀತಿ ನಡ್ಸ್ಕೊಂಡು ಹೋಗ್ಬೇಕು. ಬದುಕಿದ್ದೆಲ್ಲ ಬದುಕಲ್ಲ, ಬದುಕೆ ಬದುಕಿಗೆ ಒಂದು ಅರ್ಥಪೂರ್ಣವಾದಂತ ಒಂದು ಬದುಕನ್ನು ಕಂಡ್ಕೊಳ್ಬೇಕಾದ್ರೆ ನಮ್ಮ ನಡೆ ನುಡಿ ಸಮಾಜದಲ್ಲಿ ಈ ರೀತಿ ಇರ್ಬೇಕಂತಕ್ಕಂಥದ ಒಂದು ಆಶಾದಾಯಕವಾದಂತ ಸಂದೇಶಗಳನ್ನು ಈ ಸಮಾಜಕ್ಕೆ ಕೊಟ್ಟು ಹೋದಂತವ್ರು ಮಹಾನುಭಾವರು. ಆದ್ರೆ ನಾನು ಈ ಸಂದರ್ಭದಲ್ಲಿ ನಮ್ಮ ಅರಿವು ಭಾರತ ಇವತ್ತೇನು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತಾ ಇದೆ, ಒಂದು ಅಸ್ಪೃಶ್ಯತೆ ಒಂದು ನಿವಾರಣೆ ಮಾಡ್ಬೇಕಂತಕ್ಕಂಥ ಒಂದು ಸಂಕಲ್ಪವನ್ನ ಹೊಂದಿದೆ. ಅದಕ್ಕೆಲ್ಲರೂ ಕೂಡ ನಾವು ಕೈ ಜೋಡಿಸ್ಬೇಕು. ಯಾಕೆ ನಾವು ಮಾನವರು, ನಾವು ಮನುಷ್ಯರಾಗಿ ಹುಟ್ಟಿದೀವಿ, ನಾವು ಮಾನವೀಯ ಮೌಲ್ಯಗಳನ್ನು ಬೆಳೆಸ್ಕೊಂಡು ಹೋಗ್ಬೇಕು. ದೊಡ್ಡವರು ಒಂದು ಮಾತು ಹೇಳ್ತಾರೆ, ಮೌಲ್ಯಗಳು ಯಾಕೆ ಬೇಕು ಮನುಷ್ಯನಿಗೆ? ಒಬ್ಬ ದೊಡ್ಡವರು ಒಂದ್ ಕಡೆ ಹೇಳ್ತಾರೆ, ಮಾನವ ಎಂಬ ಶಿಲ್ಪಿಗೆ ಮನುಷ್ಯತ್ವ ಎಂಬುದು ಮೆರುಗು, ಆ ಮನುಷ್ಯತ್ವವನ್ನು ಕಳೆದುಕೊಂಡ ಮಾನವ ಶಿಲ್ಪಿ ಜಂತುಗಳಿಗಿಂತ ಕೀಳು ಅಂತ. ಅನೇಕ ಬಾರಿ ನಾವು ಅಮಾನ್ಯವಾಗಿ ನಡೆದುಕೊಳ್ತೀವಿ ಸಮಾಜದಲ್ಲಿ, ಮೌಲ್ಯಗಳನ್ನ ಕಳ್ಕೊಳ್ತೀವಿ. ಮೌಲ್ಯಗಳನ್ನ ಬಿಟ್ಟು ಆಚೆ ಬಂದು ನಾವು ಮಾಡಬಾರ್ದಂತ ಕೆಲಸಗಳನ್ನ ಮಾಡಿದಾಗ ಈ ಜೀವನಕ್ಕೆ ಒಂದು ಅರ್ಥ ಇರೋದಿಲ್ಲ. ನಮಗೂ ಪಶುಗಳಿಗೂ ಯಾವ ಸಮಾನ ಏನು ಏನು ಅದಕ್ಕೂ ನಮಗೂ ಆ, ಒಂದೇ ಆಗ್ತಿರೋ ಮನ ಮನುಷ್ಯರು ಮತ್ತು ಪಶುಗಳು ಒಂದೇ ಆಗ್ತೀವಿ. ಅದಕ್ಕೆ ಮನುಷ್ಯ ಮನುಷ್ಯ ಅನ್ಸ್ಕೋಬೇಕಾದ್ರೆ ನಮ್ಮಲ್ಲಿರ್ತಕ್ಕಂಥ ಮೌಲ್ಯಗಳನ್ನ ಮೈಗೂಡಿಸ್ಕೊಂಡು ಒಂದು ಸದ್ಭಾವನೆಯಿಂದ ಸದ್ಗುಣಗಳನ್ನ ಇಟ್ಕೊಂಡು ಒಂದು ಒಳ್ಳೆ ರೀತಿಯಲ್ಲಿ ನಾವು ಸಾಗಿದಾಗ ಮಾತ್ರ ಈ ಸಮಾಜಕ್ಕೆ ಒಂದು ಅರ್ಥ ಇರ್ತದೆ. ಈ ಒಂದು ಸಂಪೂರ್ಣ ಒಂದು ಅಸ್ಪೃಶ್ಯತೆಯನ್ನ ಹೋಗಲಾಡಿಸೋದಕ್ಕೆ ನಾವೆಲ್ಲರೂ ಕೂಡ ಪಣ ತೊಟ್ಟು ಕೆಲಸ ಮಾಡಿದಾಗ ಮಾತ್ರ ಒಂದು ಮುಕ್ತ ಏನೋ ಅಸ್ಪೃಶ್ಯ ಮುಕ್ತ ಒಂದು ಸಮಾಜವನ್ನು ನೋಡ್ಲಿಕ್ಕೆ ಸಾಗ್ತದೆ. ಇದು ಒಬ್ಬರಿಂದ ಆಗ್ತಕ್ಕಂಥ ಕೆಲಸ ಅಲ್ಲ, ನಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು. ನಾವೆಲ್ಲರೂ ಕೂಡ ಕೈ ಜೋಡಿಸಿ ಇದು ನಮ್ಮ ಕಾರ್ಯಕ್ರಮ ಅಂತ ನಾವು ನಡೆದಾಗ ಮಾತ್ರ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಅರ್ಥಪೂರ್ಣ ಇರ್ತದೆ ಅಂತ ಹೇಳ್ತಾ, ಇಂತ ಏನು ಒಂದಲ್ಲ ಎರಡಲ್ಲ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತಕ್ಕಂಥ ನಮ್ಮ ಶಿವಪ್ಪನವರಿಗೆ ವಿಶೇಷವಾಗಿ ನಾನು ಧನ್ಯವಾದಗಳನ್ನು ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ನನ್ನ ಒಂದು ಮ- ಕೆಲವು ಮನದಾಳದ ಮಾತುಗಳನ್ನ ನಮ್ಮ ಮುಂದೆ ಹೇಳೋದಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಈ ವೇದಿಕೆ ಇರ್ತಕ್ಕಂಥ ಎಲ್ಲಾ ಗಣ್ಯರಿಗೆ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ನನ್ನ ನಮನಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.